ನಿಶ್ಚಲವಾಗಿ ಕುಳಿತುಕೊಳ್ಳಿ. ನಿಧಾನವಾಗಿ ಕಣ್ಣು ಮುಚ್ಚಿ. ವಿಶ್ರಾಂತಿ ಪಡೆಯಿರಿ ಮತ್ತು ಕೆಲವು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಎಲ್ಲಾ ಪಾತ್ರಗಳಿಂದ, ಹೆಸರುಗಳಿಂದ ಹಿಂದೆ ಸರಿಯಿರಿ. ನೀವು ಈ ದೇಹವಲ್ಲ. ನೀವು ಹೊಳೆಯುವ ನಕ್ಷತ್ರ. ನೀವು ಪ್ರಕಾಶದ ಪರಿವಾರದಲ್ಲಿ ಸೇರಿರುವ ಶುದ್ಧ ಆತ್ಮ. ಹಣೆಯ ಮಧ್ಯದಲ್ಲಿ ನಿಮ್ಮ ನಕ್ಷತ್ರದಂತೆ ಹೊಳೆಯುತ್ತಿರುವ ಅಸ್ತಿತ್ವ. ಈಗ ಸ್ವದರ್ಶನ ಚಕ್ರವನ್ನು ವೀಕ್ಷಿಸಲು ಪ್ರಾರಂಭಿಸಿ. ನೀವು ಸುರಕ್ಷಿತರು. ನೀವು ತುಂಬಾ ಪ್ರೀತಿಸಲ್ಪಡುತ್ತೀರಿ. ನೀವು ಬಾಬಾ ಜೊತೆಗಿದ್ದೀರಿ. ಎಲ್ಲ ಕಡೆಯಿಂದ ನಿಮ್ಮನ್ನು ಸುತ್ತುವರೆದಿರುವ ಮೃದುವಾದ ಬಿಳಿ ಬೆಳಕನ್ನು ದೃಶ್ಯೀಕರಿಸಿ. ನೀವು ತುಂಬಾ ಹಗುರವಾಗಿರಲು ಪ್ರಾರಂಭಿಸುತ್ತೀರಿ, ಸೌಮ್ಯ ಶಕ್ತಿಯು ನಿಮ್ಮನ್ನು ಎತ್ತುತ್ತಿರುವಂತೆ. ನಿಧಾನವಾಗಿ ನಿಮ್ಮ ದೇಹವು ಶುದ್ಧ ಶಕ್ತಿಯಲ್ಲಿ ಕರಗಲು ಪ್ರಾರಂಭಿಸುತ್ತದೆ. ನೀವು ಇನ್ನು ಮುಂದೆ ಭೌತಿಕ ರೂಪದಲ್ಲಿಲ್ಲ, ನೀವು ಈಗ ನಿಮ್ಮ ದೇವದೂತರ ರೂಪದಲ್ಲಿರುತ್ತೀರಿ. ನೀವು ದೈವಿಕ ಹಂಸವಾಗಿದ್ದೀರಿ, ಶಾಂತಿ ಮತ್ತು ಅನುಗ್ರಹದಿಂದ ಹೊಳೆಯುತ್ತಿದ್ದೀರಿ. ನಿಮ್ಮ ಪಕ್ಕದಲ್ಲಿ ಚಿನ್ನದ ಬೆಳಕನ್ನು ಹೊರಸೂಸುತ್ತಾ ಬಾಬಾ ಇದ್ದಾರೆ. ಅವರು ಕೂಡ ಸುಂದರವಾದ, ಭವ್ಯವಾದ ಹಂಸದ ರೂಪವನ್ನು ಪಡೆದಿದ್ದಾರೆ. ನೀವು ಮತ್ತು ಬಾಬಾ ಒಟ್ಟಿಗೆ ಹಾರಲು ಪ್ರಾರಂಭಿಸುತ್ತೀರಿ. ನಿಮ್ಮ ಹಾರಾಟವು ಸುಲಭ ಮತ್ತು ಆಕರ್ಷಕವಾಗಿದೆ. ನೀವು ಭೌತಿಕ ಪ್ರಪಂಚದ ಮಿತಿಗಳನ್ನು ಮೀರಿ ಮೇಲಕ್ಕೆ ಏರುತ್ತೀರಿ. ನೀವು ಎತ್ತರಕ್ಕೆ ಏರುತ್ತಿದ್ದಂತೆ ಕೆಳಗಿನ ಭೂಮಿಯು ಕುಗ್ಗಲು ಮತ್ತು ಮಸುಕಾಗಲು ಪ್ರಾರಂಭಿಸುತ್ತದೆ. ಸಮಯ ಕೂಡ ಬದಲಾಗಲು ಪ್ರಾರಂಭಿಸುತ್ತದೆ. ನೀವು ಮತ್ತು ಬಾಬಾ ಈಗ ಮೌನವಾಗಿ ಕಾಲದ ವಿಶಾಲ ಚಕ್ರದ ಮೇಲೆ ಜಾರಿಕೊಳ್ಳುತ್ತೀರಿ. ನಿಮ್ಮ ಕೆಳಗೆ 4 ಯುಗಗಳು ಚಿನ್ನದ ತಿರುಗುವ ಸುರುಳಿಯಂತೆ ತೆರೆದುಕೊಳ್ಳುತ್ತವೆ. ನೀವು ಮೊದಲು ಸತ್ಯಯುಗವನ್ನು ನೋಡುತ್ತೀರಿ, ಸಂಪೂರ್ಣ ಬೆಳಕು, ಶಾಂತಿ ಮತ್ತು ಪರಿಪೂರ್ಣತೆಯ ಯುಗ. ನೀವು ನಿಮ್ಮ ದೈವಿಕ ಸ್ವಭಾವವನ್ನು ಗುರುತಿಸುತ್ತೀರಿ. ನೀವು ನಿಮ್ಮನ್ನು ಶಕ್ತಿ, ಶುದ್ಧತೆ ಮತ್ತು ಸಂತೋಷದಿಂದ ತುಂಬಿದ ದೇವತೆಯಾಗಿ ನೋಡುತ್ತೀರಿ. ಬಾಬಾ ನಿಧಾನವಾಗಿ ಹೇಳುತ್ತಾರೆ, ಇದು ನಿಮ್ಮ ರಾಜ್ಯವಾಗಿತ್ತು. ಇದು ನಿಮ್ಮ ಮೂಲ ಸ್ವಭಾವವಾಗಿತ್ತು.
ನೀವು ರಾಜಮನೆತನದವರು. ನೀವು ಘನತೆವಂತರು. ನೀವು ಶಾಶ್ವತರು. ಈಗ ನೀವು ತ್ರೇತಾಯುಗಕ್ಕೆ ತೇಲುತ್ತೀರಿ. ನೀವು ಅಧಿಕಾರದಲ್ಲಿ ಸೌಮ್ಯವಾದ ಕುಸಿತವನ್ನು ಗಮನಿಸುತ್ತೀರಿ, ಆದರೂ ಎಲ್ಲವೂ ಇನ್ನೂ ಚಿನ್ನದ ಸೌಂದರ್ಯದಿಂದ ಹೊಳೆಯುತ್ತದೆ. ಭಕ್ತಿಯ ಆರಂಭವು ಜನರ ಹೃದಯಗಳಲ್ಲಿ ಬೇರೂರುವುದನ್ನು ನೀವು ನೋಡುತ್ತೀರಿ. ಬಾಬಾ ಪ್ರೀತಿಯಿಂದ ಹೇಳುತ್ತಾರೆ, ನಿಮ್ಮ ಬೆಳಕು ಇನ್ನೂ ಪ್ರಕಾಶಮಾನವಾಗಿತ್ತು. ಅದು ಸ್ವಲ್ಪ ಮಂದವಾಗಿದ್ದರೂ ಸಹ ನೀವು ಪ್ರಶಾಂತ ತಿಳುವಳಿಕೆ ಮತ್ತು ಬುದ್ಧಿವಂತಿಕೆಯಿಂದ ತಲೆಯಾಡಿಸುತ್ತೀರಿ. ನೀವು ದ್ವಾಪರ ಯುಗಕ್ಕೆ ಹಾರುತ್ತಿರುವಾಗ ನೀವು ಭವ್ಯವಾದ ದೇವಾಲಯಗಳು ಏರುತ್ತಿರುವುದನ್ನು ಮತ್ತು ನಿಮ್ಮ ದೈವಿಕ ಪ್ರತಿಮೆಗಳನ್ನು ಪೂಜಿಸುವುದನ್ನು ನೀವು ಗಮನಿಸುತ್ತೀರಿ. ನೀವು ಸತ್ಯವನ್ನು ಹುಡುಕುತ್ತಿರುವ ಆತ್ಮಗಳನ್ನು ಭಕ್ತಿಯಿಂದ ದೇವರನ್ನು ಕರೆಯುವುದನ್ನು ನೀವು ನೋಡುತ್ತೀರಿ. ಬಾಬಾ ಮೃದುವಾಗಿ ಹೇಳುತ್ತಾರೆ, ನೀವು ನನ್ನನ್ನು ಹುಡುಕಲು ಪ್ರಾರಂಭಿಸಿದ್ದೀರಿ ಮತ್ತು ಈಗ ನೀವು ಕಲಿಯುಗವನ್ನು ಪ್ರವೇಶಿಸುತ್ತೀರಿ. ಇದು ಕತ್ತಲೆಯ ಯುಗ. ನೀವು ಗೊಂದಲ, ದುಃಖ ಮತ್ತು ಭ್ರಮೆಯನ್ನು ಭೂಮಿಯಾದ್ಯಂತ ಹರಡಿರುವುದನ್ನು ನೀವು ನೋಡುತ್ತೀರಿ. ನಿಮ್ಮ ಸ್ವಂತ ಪ್ರಯಾಣವು ದೇಹಪ್ರಜ್ಞೆ ಮತ್ತು ಬಾಂಧವ್ಯಗಳಲ್ಲಿ ಹೇಗೆ ಸಿಕ್ಕಿಹಾಕಿಕೊಂಡಿತು ಎಂಬುದನ್ನು ನೀವು ಅನುಭವಿಸುತ್ತೀರಿ. ಆದರೂ ಬಾಬಾ ನಿಮ್ಮ ಪಕ್ಕದಲ್ಲಿಯೇ ಇದ್ದಾರೆ, ಶಾಂತತೆ ಮತ್ತು ಆತ್ಮವಿಶ್ವಾಸವನ್ನು ಹೊರಸೂಸುತ್ತಾರೆ. ಅವರು ಬಹಳ ಪ್ರೀತಿಯಿಂದ ಹೇಳುತ್ತಾರೆ, ನಾನು ಇಲ್ಲಿಗೆ ಹಿಂತಿರುಗಿದೆ, ನಿಮ್ಮನ್ನು ಮತ್ತೆ ಜಾಗೃತಗೊಳಿಸಲು. ಈಗ ನೀವು ನಿಮ್ಮನ್ನು ಸ್ಪಷ್ಟವಾಗಿ ನೋಡುತ್ತೀರಿ, ಇಲ್ಲಿ ಮತ್ತು ಈಗ ಪವಿತ್ರ ಸಂಗಮ ಯುಗದಲ್ಲಿ. ನೀವು ಎಚ್ಚರಗೊಂಡಿದ್ದೀರಿ, ಪ್ರೀತಿ, ಶಕ್ತಿ ಮತ್ತು ಸ್ವಾತಂತ್ರ್ಯದಿಂದ ತುಂಬಿದ್ದೀರಿ. ಬಾಬಾ ಅವರ ಧ್ವನಿ ನಿಧಾನವಾಗಿ ಪ್ರತಿಧ್ವನಿಸುತ್ತದೆ. ಈಗ ನಿಮ್ಮ ಅತ್ಯಂತ ಶಕ್ತಿಶಾಲಿ ಪಾತ್ರ, ನೀವು ಪರಿವರ್ತನೆ ಹೊಂದಿದ್ದೀರಿ. ಬಾಬಾ ಮುಂದುವರಿಸುತ್ತಾರೆ, ನೀವು ಇತರರಿಗೆ ಮಾರ್ಗದರ್ಶನ ನೀಡುವ ದೀಪಸ್ತಂಭ. ನೀವು ಬೆಣಚುಕಲ್ಲುಗಳಿಂದ ಮುತ್ತುಗಳನ್ನು ಗ್ರಹಿಸುವ ದೈವಿಕ ಹಂಸ. ನೀವು ಜಗತ್ತನ್ನು ಮೇಲಕ್ಕೆತ್ತುವ ದೇವತೆ. ನಿಮಗೆ ಯಾವುದೇ ಭಯವಿಲ್ಲ. ದೈವಿಕ ನಿರ್ಲಿಪ್ತತೆ, ಆಧ್ಯಾತ್ಮಿಕ ಸ್ಪಷ್ಟತೆ ಮತ್ತು ಕಾಲಾತೀತವಾದ ಸೇರಿರುವ ಭಾವನೆ ಮಾತ್ರ.
ಈಗ ಬಾಬಾ ಆತ್ಮ ಲೋಕದ ಕಡೆಗೆ ತಿರುಗುತ್ತಾರೆ, ಪರಮಧಾಮ. ಇದು ಮೌನ, ಶಾಂತಿ ಮತ್ತು ಸಂಪೂರ್ಣ ನಿಶ್ಚಲತೆಯ ಚಿನ್ನದ ಕೆಂಪು ಲೋಕ. ನೀವು ಮತ್ತು ಬಾಬಾ ಆ ದೈವಿಕ ಬೆಳಕಿನ ಕಡೆಗೆ ಒಟ್ಟಿಗೆ ಹಾರಲು ಪ್ರಾರಂಭಿಸುತ್ತೀರಿ. ನೀವು ಈ ಲೋಕವನ್ನು ಪ್ರವೇಶಿಸುತ್ತಿದ್ದಂತೆ ಎಲ್ಲಾ ಆಲೋಚನೆಗಳು ಕಣ್ಮರೆಯಾಗುತ್ತವೆ. ಕೇವಲ ಉಪಸ್ಥಿತಿ ಮಾತ್ರ ಉಳಿದಿದೆ. ಕೇವಲ ಬೆಳಕು ಉಳಿದಿದೆ. ನೀವು ಈಗ ಮನೆಯಲ್ಲಿದ್ದೀರಿ. ನೀವು ಸುರಕ್ಷಿತರು. ನೀವು ಶಾಶ್ವತರು. ಈ ದೈವಿಕ ಅನುಭವವು ನಿಮ್ಮ ಅಸ್ತಿತ್ವದೊಳಗೆ ಆಳವಾಗಿ ನೆಲೆಗೊಳ್ಳಲಿ. ಈ ಪವಿತ್ರ ಜಾಗದಲ್ಲಿ ನೀವು ಸಂಪೂರ್ಣವಾಗಿ ಸ್ವತಂತ್ರರಾಗಿರುತ್ತೀರಿ. ಜನನ ಮತ್ತು ಮರಣವನ್ನು ಮೀರಿ ನೀವು ಶಾಶ್ವತತೆಯ ಮಡಿಲಲ್ಲಿ ವಿಶ್ರಾಂತಿ ಪಡೆಯುವ ಹೊಳೆಯುವ ಬೆಳಕಿನ ಬಿಂದುವಾಗಿದ್ದೀರಿ. ನೀವು ಪರಮಧಾಮಕ್ಕೆ ಹೆಚ್ಚು ಸಂಪರ್ಕ ಹೊಂದಿದಷ್ಟು ನಿಮ್ಮ ಮೂಲ ಶಾಂತಿಯ ಸ್ವರೂಪವನ್ನು ನೀವು ಹೆಚ್ಚು ಅನುಭವಿಸುತ್ತೀರಿ. ಪರಮಧಾಮವು ಪ್ರಪಂಚದ ಗರ್ಭ ಚಕ್ರವು ಪ್ರಾರಂಭವಾಗುವ ಮತ್ತು ಕೊನೆಗೊಳ್ಳುವ ಸ್ಥಳ. ನೀವು ಈಗ ಯಾರೆಂದು ನಿಮಗೆ ನೆನಪಿದೆ. ಆತ್ಮ ಶುದ್ಧ, ಶಾಂತಿಯುತ ಮತ್ತು ಶಾಶ್ವತ, ಬಾಬಾ ಅವರೊಂದಿಗೆ ಶಾಶ್ವತವಾಗಿ ಸಂಪರ್ಕ ಹೊಂದಿದೆ. ಬಾಬಾ ಶಾಶ್ವತವಾಗಿ ಪರಮಧಾಮದಲ್ಲಿ ವಾಸಿಸುತ್ತಾರೆ, ಶಾಂತಿಯ ಸಾಗರ, ಬೆಳಕಿನ ಮೂಲ. ಈಗ ಬಾಬಾ ಅವರೊಂದಿಗೆ ಹಾರುವ ಅನುಭವವನ್ನು ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ಆಳವಾದ ಅರಿವಿನಲ್ಲಿರಿ. ನಿಮ್ಮ ಮನಸ್ಸಿನಲ್ಲಿ ಹೀಗೆ ಹೇಳಿ: ನಾನು ಸ್ವದರ್ಶನ ಚಕ್ರದ ಮಾಸ್ಟರ್. ನನಗೆ ಆತ್ಮ ತಿಳಿದಿದೆ, ನನಗೆ ಚಕ್ರ ತಿಳಿದಿದೆ ಮತ್ತು ನಾನು ಯಾವಾಗಲೂ ಜಾಗೃತನಾಗಿರುತ್ತೇನೆ. ನಾನು ಶುದ್ಧ ಆತ್ಮ. ಬಾಬಾ ಅವರೊಂದಿಗೆ ನನ್ನ ಮೂಲ ಸ್ಥಿತಿಗೆ ಮರಳಿದೆ. ನೀವು ಕಂಡ ಜ್ಞಾನವನ್ನು, ನೀವು ಅನುಭವಿಸಿದ ಪ್ರೀತಿಯನ್ನು, ನೀವು ಮರಳಿ ಪಡೆದ ರಾಜತ್ವವನ್ನು ನೆನಪಿಡಿ. ಸ್ವದರ್ಶನ ಚಕ್ರಧಾರಿಯಾಗಿ ಆತ್ಮಸಾಕ್ಷಾತ್ಕಾರದ ಚಕ್ರ ಮತ್ತು ವಿಶ್ವ ನಾಟಕವನ್ನು ನಿರಂತರವಾಗಿ ತಿರುಗಿಸುವವರಾಗಿ, ಆಗ ಮಾಯೆಯು ನಿಮ್ಮ ಮೇಲೆ ದಾಳಿ ಮಾಡುವುದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಹೀಗೆ ಹೇಳಿ: ನಾನು ಆತ್ಮ, ಬೆಳಕಿನ ಜೀವಿ. ನಾನು ಈ ವಿಶ್ವನಾಟಕದಲ್ಲಿ ಶಾಶ್ವತ ನಟ.
ನಾನು ಈಗ ಅತ್ಯಂತ ಶುಭ ಸಂಗಮ ಯುಗದಲ್ಲಿದ್ದೇನೆ. ಬಾಬಾ ನನ್ನನ್ನು ಜಾಗೃತಗೊಳಿಸಿದ್ದಾರೆ ಮತ್ತು ಪೂರ್ಣ ಚಕ್ರದ ಜ್ಞಾನವನ್ನು ನೀಡಿದ್ದಾರೆ. ನಾನು ಸ್ವದರ್ಶನ ಚಕ್ರಧಾರಿ. ನಾನು ಸ್ವಯಂ ಅರಿವು ಮತ್ತು ಸಮಯದ ಚಕ್ರವನ್ನು ತಿಳಿದಿದ್ದೇನೆ ಮತ್ತು ತಿರುಗಿಸುತ್ತೇನೆ. ನಾನು ಈಗ ದೈವಿಕ ಸಂಸ್ಕಾರಗಳನ್ನು ಆರಿಸಿಕೊಳ್ಳುತ್ತೇನೆ. ನಾನು ಬಾಬಾ ಜೊತೆ ನನ್ನ ಮನೆ ಪರಮಧಾಮಗೆ ಹಿಂತಿರುಗುತ್ತಿದ್ದೇನೆ. ಈಗ ನಿಧಾನವಾಗಿ ನಿಮ್ಮ ಅರಿವನ್ನು ಈ ಪ್ರಸ್ತುತ ಕ್ಷಣಕ್ಕೆ ತನ್ನಿ. ನಿಮ್ಮ ಬೆರಳುಗಳು ಮತ್ತು ಕಾಲ್ಬೆರಳುಗಳನ್ನು ನಿಧಾನವಾಗಿ ಸರಿಸಿ. ನಿಮ್ಮ ಉಸಿರು ಒಳಗೆ ಮತ್ತು ಹೊರಗೆ ಚಲಿಸುವುದನ್ನು ಗಮನಿಸಿ. ನೀವು ಸಿದ್ಧರಾದಾಗ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಓಂ ಶಾಂತಿ.